ಮಂಗಳೂರು ದಸರಾ ಎಂದೇ ಜನಜನಿತವಾಗಿರುವ ಕುದ್ರೋಳಿ ಶ್ರೀ ಗೋಕರ್ನಾಥ ಕ್ಷೇತ್ರದ ನವರಾತ್ರಿ ಮಹೋತ್ಸವ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹದಿನಾಲ್ಕರವರೆಗೆ ವಿಜೃಂಭಣೆಯಿಂದ ನೆರವೇರಲಿದೆ ಎಂದು ಕ್ಷೇತ್ರದ ಅಭಿವೃದ್ಧಿಯ ರುವಾರಿ ಕೇಂದ್ರದ ಮಾಜಿ ಸಚಿವ ಬಿ ಜನಾರ್ದನ ಪೂಜಾರಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ ಕುದ್ರೋಳಿ ದೇವಸ್ಥಾನದ ಸಭಾಂಗಣದಲ್ಲಿ ಸೋಮವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿದರು ದೇವಸ್ಥಾನದ ಕೋಶಾಧಿಕಾರಿ ಪದ್ಮರಾಜ್ ಆರ್ ಮಾತನಾಡಿ ದಸರಾ ಮಹೋತ್ಸವವನ್ನು ಜನಾರ್ದನ ಪೂಜಾರಿ ಅವರು ಉದ್ಘಾಟಿಸಲಿದ್ದಾರೆ ಅಕ್ಟೋಬರ್ ಮೂರರಂದು ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ನವದುರ್ಗೆಯರ ಮತ್ತು ಶಾರದಾ ಪ್ರತಿಷ್ಠೆ ಮೂಲಕ ದಸರಾ ಉದ್ಘಾಟನೆ ನಡೆಯಲಿದೆ ದಸರಾ ಸಂದರ್ಭ ಪ್ರತಿದಿನ ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ದಸರಾ ಪ್ರಯುಕ್ತ ಕಳೆದ ವರ್ಷ ವಾಗ್ದಾನ್ ನಡೆಸಲಾಗಿದ್ದು ಈ ಬಾರಿ ಅಕ್ಟೋಬರ್ ಆರರಂದು ಬೆಳಿಗ್ಗೆ ಐದು ಮೂವತ್ತಕ್ಕೆ ಕ್ಷೇತ್ರದಿಂದ ಇಪ್ಪತ್ತೊಂದು ಕಿಲೋಮೀಟರ್ಗಳ ಆಫ್ ಮ್ಯಾರಥಾನ್ ಆಯೋಜಿಸಲಾಗಿದೆ ಇದರಲ್ಲಿ ದೇಶದ ವಿವಿಧ ಭಾಗಗಳಿಂದ ಎರಡು ಸಾವಿರಕ್ಕೂ ಅಧಿಕ ಮಂದಿ ಭಾಗವಹಿಸುವ ನಿರೀಕ್ಷೆ ಇದೆ ಎಂದರು ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಲ್ಪಟ್ಟಂಥ ಈ ಕ್ಷೇತ್ರದಲ್ಲಿ ದಸರಾ ಕಾರ್ಯಕ್ರಮವನ್ನು ಗೋಕರ್ಣನಾಥ ನಮ್ಮ ಕ್ಷೇತ್ರದಿಂದ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರುವಾರಿ ಹಾಗೆ ಮನ್ ಈ ದಸರಾದ ರುವಾರಿ ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಮಾರ್ಗದರ್ಶನದಲ್ಲಿ ಈ ಬಾರಿಯೂ ನಾವು ದಸರಾವನ್ನು ಅತ್ಯಂತ ಯಶಸ್ವಿಯಾಗಿ ಜರುಗಿಸಬೇಕು ಅಂತ ಹೇಳಿ ನಾವು ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ ಅದರಂತೆ ಈ ಬಾರಿಯೂ ಕೂಡ ನಮ್ಮ ದಸರಾ ಕಾರ್ಯಕ್ರಮ ಮೂರನೇ ತಾರೀಕಿನಿಂದ ಆರಂಭವಾಗಿದೆ ಮೂರನೇ ತಾರೀಕು ಗುರು ಪೂಜೆಯೊಂದಿಗೆ ಬೆಳಗ್ಗೆ ಬೆಳಗ್ಗೆ ಎಂಟೂವರೆ ಗಂಟೆಗೆ ಪೂಜೆಯೊಂದಿಗೆ ಆರಂಭಗೊಂಡು ಹದಿನಾಲ್ಕನೇ ತಾರೀಕು ಸಂಜೆ ಎಂಟು ಗಂಟೆಗೆ ಗುರು ಗುರುಪೂಜೆಯೊಂದಿಗೆ ಆಗಲಿದೆ ಈ ಪ್ರಕಾರ ಎಂಟನೇ ತಾರೀಕಿಗೆ ಹವನ ಹೋಮಗಳು ಪ್ರತಿನಿತ್ಯಗಳು ಕೂಡ ಇರುತ್ತದೆ ಅದೇ ರೀತಿ ಮೂರನೇ ತಾರೀಕಿಗೆ ಸಂಜೆ ಮೂರನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ನವದುರ್ಗೆ ಹಾಗೆ ಶಾರದಯ ಪ್ರತಿಷ್ಠಾಪನೆ ಜರುಗಲಿಕ್ಕಿದೆ ಆ ಮುಖಾಂತರ ವಿದ್ಯುಕ್ತವಾಗಿ ಮಂಗಳೂರು ದಸರಾಕ್ಕೆ ಚಾಲನೆ ಹಾಗೆ ಉದ್ಘಾಟನೆಯನ್ನು ನಮ್ಮ ಕ್ಷೇತ್ರದ ನವೀಕರಣದ ರೂವಾರಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತಹ ಶ್ರೀಯುತ ಮಾನ್ಯ ಸಿ ಬಿ ಜನಾರ್ದನ್ ಪೂಜಾರಿ ಅವರು ನೆರವೇರಿಸುತ್ತಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆ ಎಲ್ಲ ಶಾಸಕರು ಎಂ ಪಿಗಳು ಮಾಜಿ ಶಾಸಕರುಗಳು ಸಚಿವರುಗಳು ಎಲ್ಲರೂ ಕೂಡ ಭಾಗವಹಿಸಿದ್ದರು ಈ ಮಂಗಳೂರು ದಸರಾ ತಮಗೆಲ್ಲರಿಗೂ ತಿಳಿದಿರುವಂತೆ ಈ ಜಗತ್ತಿಗೆ ಒಂದೇ ಜಾತಿ ಒಂದೇ ಮತ ಒಂದೇ ಧರ್ಮ ಎನ್ನುವಂಥ ಅದ್ಭುತ ಸಂದೇಶವನ್ನು ಕೊಟ್ಟಿರುವಂತಹ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಂದ ಸ್ಥಾಪನೆ ಮಾಡಿದಂಥ ನಮ್ಮ ಕ್ಷೇತ್ರದಲ್ಲಿಂದ ವತಿಯಿಂದ ಆಗ್ತಿರುವಂಥದ್ದು ನಮಗೆಲ್ಲ ಹೆಮ್ಮೆಯ ವಿಚಾರ ಕಳೆದ ಮೂವತ್ತ್ನಾಲ್ಕು ವರ್ಷಗಳಿಂದ ಈ ಉತ್ಸವ ಇವತ್ತು ಮಾನ್ಯ ಶ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ವಿಶ್ ವಿಶ್ವವಿಖ್ಯಾತಗೊಂಡಿರುವುದು ಕೂಡ ಅಷ್ಟೇ ಸತ್ಯ ಈ ಬಾರಿಯ ದಸರಾ ಉತ್ಸವಕ್ಕೂ ಕೂಡ ನಾವು ಹಲವಾರು ಕಾರ್ಯಕ್ರಮಗಳನ್ನು ನಾವು ಹಾಕಿಕೊಂಡಿದ್ದೇವೆ ಈಗಾಗಲೇ ಒಂದು ಪೂರ್ವ ಸಿದ್ಧತೆಗಳು ಅಂತಿಮ ಹಂತದಲ್ಲಿದೆ ನಾಡಿದ್ದು ಮೂರನೇ ತಾರೀಕಿಗೆ ಗುರುವಾರ ದಿವಸ ಮೂರನೇ ತಾರೀಕಿಗೆ ಎಂಟೂವರೆ ಗಂಟೆಗೆ ಗುರು ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮಗಳು ಜರುಗಲಿಕ್ಕಿದೆ ನಂತರ ಹನ್ನೊಂದು ಗಂಟೆಗೆ ಸರಿಯಾಗಿ ಶ್ರೀ ಕ್ಷೇತ್ರದ ದರ್ಬಾರ್ ಮಂಟಪದಲ್ಲಿ ನವದುರ್ಗೆಯರು ಮಹಾಗಣಪತಿ ಹಾಗೆಯೇ ಶಾರದಾ ಮಾತೆಯ ಪ್ರತಿಷ್ಠಾಪನೆಯೊಂದಿಗೆ ಇದಕ್ಕೆ ವಿದ್ಯುಕ್ತ ಚಾಲನೆ ದೊರಕಲಿ ಇದಕ್ಕ ಇದೆ ಅದರ ನಂತರ ನಾವು ಈ ಬಾರಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಮಂಗಳೂರು ದಸರಾದ ರುವಾರಿ ಶ್ರೀ ಮ್ರೀಮಾನ್ ಬಿ ಜನಾರ್ದನ್ ಪೂಜಾರಿ ಅವರ ಒಂದು ಅಮೃತ ಹಸ್ತದಿಂದಲೇ ಈ ದಸರಾದ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಸಂಸದರು ಹಾಗೆ ಶಾಸಕರುಗಳು ಮಾಜಿ ಸಚಿವರುಗಳು ಮಾಜಿ ಸಚಿವರುಗಳು ಎಲ್ಲರೂ ಸೇರಿಕೊಂಡು ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ ಅದರ ನಂತರ ಪ್ರತಿ ದಿವಸ ಮಧ್ಯಾಹ್ನ ಮ ಪುಷ್ಪಾಲಂಕಾರ ಮಹಾಪೂಜೆ ಸಂಜೆ ಐದುವರೆಗೆ ಆರು ಗಂಟೆಯಿಂದ ನಮ್ಮ ಕ್ಷೇತ್ರದ ಸಂತೋಷಿ ಕಲಾ ಮಂಟಪದಲ್ಲಿ ಈ ದೇಶದ ಖ್ಯಾತ ಕಲಾವಿದರಿಂದ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ ನಂತರ ರಾತ್ರಿ ಎಂಟು ಕಾಲು ಗಂಟೆಗೆ ಪುಷ್ಪಾಲಂಕಾರ ಮಹಾಪೂಜೆಯಾಗಿ ಉತ್ಸವದೊಂದಿಗೆ ಆವತ್ತಿನ ಕಾರ್ಯಕ್ರಮಗಳು ಕೊನೆಗೊಳ್ಳುತ್ತವೆ ಹಾಗೆ ಒಂಬತ್ತನೇ ತಾರೀಕಿಗೆ ವಿಶೇಷವಾಗಿ ನಾವು ಕ್ಷೇತ್ರದಲ್ಲಿ ಸಾಮೂಹಿಕ ಚಂಡಿಕಾ ಯಾಗವನ್ನು ನಾವು ಇಟ್ಕೊಂಡಿದ್ದೇವೆ ಹಾಗೆಯೇ ಹನ್ನೊಂದನೇ ತಾರೀಕಿಗೆ ಚಂಡಿಕಾ ಹೋಮ ಹಾಗೂ ಹಗಲೋತ್ಸವ ಹಾಗೆ ಹನ್ನೆರಡನೇ ತಾರೀಕಿಗೆ ಶತ ಹಾಗೆ ಹಾಗೆಯೇ ಮಹಾ ಅನ್ನ ಸಂತರ್ಪಣೆ ಹಾಗೆ ಹದಿಮೂರನೇ ತಾರೀಕಿಗೆ ಸಂಜೆ ನಾಲ್ಕು ಗಂಟೆಗೆ ಈ ಮಂಗಳೂರು ದಸರಾದ ವೈಭವಂಥ ಮೆರವಣಿಗೆ ಸಾಗಲಿಕ್ಕಿದೆ ಈ ಬಾರಿಯೇ ವಿಶೇಷವಾಗಿ ನಾವು ಒಂದು ಬಹುಭಾಷಾ ಚರ್ಚಾಗೋ ಕವಿಗೋಷ್ಠಿಯನ್ನು ನಾವು ಇಲ್ಲಿ ಏರ್ಪಡಿಸಿದ್ದೇವೆ ನಮ್ಮ ರಾಜ್ಯ ನಮ್ಮ ರಾಜ್ಯ ಕಂಡಂಥ ಶ್ರೇಷ್ಠ ಕವಿ ಅಮೃತ ಸೋಮೇಶ್ವರ ಅವರ ಸವಿನೆನಪಿಗಾಗಿ ಬಹುಶಃ ಹತ್ತು ಭಾಷೆಯ ಕವಿಗಳು ಈ ಒಂದು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಿರುವಂಥದ್ದು ವಿಶೇಷ ಈ ಕಾರ್ಯಕ್ರಮ ನಾಲ್ಕನೇ ತಾರೀಕಿಗೆ ಜರುಗಲಿಕ್ಕಿದೆ ಹಾಗೆಯೇ ಆರನೇ ತಾರೀಕಿಗೆ ಬೆಳಿಗ್ಗೆ ಐದೂವರೆ ಗಂಟೆಗೆ ಸರಿಯಾಗಿ ಈ ಕ್ಷೇತ್ರದಿಂದ ಆರಂಭಗೊಳ್ಳುವಂತಹ ಹಾಪ್ ಮ್ಯಾರಥಾನ್ ಕಾರ್ಯಕ್ರಮ ಇದರಲ್ಲೂ ಕೂಡ ಸುಮಾರು ದೇಶಾದ್ಯಂತ ಸುಮಾರು ಎರಡು ಸಾವಿರದಷ್ಟು ಸ್ಪರ್ಧಿಗಳು ಭಾಗವಹಿಸುವಂಥ ನಿರೀಕ್ಷೆ ಇದೆ ಇದನ್ನು ನಾವು ಡ್ರಗ್ ಮುಕ್ತ ನಮ್ಮ ಜಿಲ್ಲೆಯನ್ನು ಮಾಡಬೇಕು ಹಾಗೆ ಒಂದು ಸಂದೇಶವನ್ನು ಕೊಡುವಂಥ ಪ್ರಯತ್ನ ಸಾಮರಸ್ಯದ ಮಂಗಳೂರನ್ನು ನಾವು ಕಾಣಬೇಕು ಅನ್ನುವಂಥ ಒಂದು ವಿಶೇಷ ಒಂದು ಸಂದೇಶ ಈ ಮ್ಯಾರಥಾನ್ ಮೂಲಕ ಈ ಮಂಗಳೂರು ದಸರಾ ಮೂಲಕ ಜನಗಳಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ ಅದರ ಒಟ್ಟಿಗೆ ನಾವು ಇವತ್ತು ಭಾಗವಹಿಸಲು ಬರುವಂಥ ಎಲ್ಲ ಟ್ಯಾಬ್ಲೋ ಆರ್ಗನೈಸರ್ಸಿಂದ ಹಾಗೆ ನಿಮ್ಮ ಮುಖಾಂತರ ಮಂಗಳ ಇದರಲ್ಲಿ ವೈಭವಿತವಂಥ ದಸರಾ ಮೆರವಣಿಗೆಯಲ್ಲಿ ಭಾಗವಹಿಸುವಂಥದ್ದೇ ದಯವಿಟ್ಟು ಇದೊಂದು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿರುವುದರಿಂದ ಯಾರು ಕೂಡ ಅಮಲು ಪದಾರ್ಥಗಳನ್ನು ಸೇವಿಸದೆ ಡ್ರಗ್ ಮುಕ್ತರಾಗುವಂಥ ಶಪಥವನ್ನು ಈ ದಸರೊಂದಿಗೆ ಮಾಡಬೇಕೆನ್ನುವಂಥದ್ದು ನಮ್ಮೆಲ್ಲರ ಈ ಕ್ಷೇತ್ರದ ಒಂದು ಎಲ್ಲರ ಆಡಳಿತ ಸಮಿತಿಯ ಒಂದು ಮಹದಾಶೆ ಇವಾಗಲೂ ಈ ಬಾರಿಯೂ ಕೂಡ ನಾವು ಡಿ ಜೆಗೆ ಅವಕಾಶ ನಾವು ನಮ್ಮಿಂದಾಗಿ ನಾವು ಕೊಡುವುದಿಲ್ಲ ನಾವು ಮಾಡಬಾರ್ದು ಅಂತ ಹೇಳುವಂಥ ಮಾತನ್ನು ಹೇಳಿದ್ದೇವೆ ಪೊಲೀಸ್ ಇಲಾಖೆಯಿಂದಲೂ ಇದಕ್ಕೆ ಸೂಚನೆಗಳು ಇದೆ ಯಾಕೆ ಅಂತ ಹೇಳಿದರೆ ಈ ನೋಡ್ತಾ ಇರ್ಬೋದು ಇವತ್ತು ಕೂಡ ನಾನು ಟಿ ವಿ ನೈನಲ್ಲಿ ನೋಡಿದೆ ನಿನ್ನೆ ದಿವಸ ಚಿಕ್ಕ ಬಹುಶಃ ಚಿಕ್ಕಮಂಗ್ಳೂರ ಬೇರೆ ಯಾವುದೋ ಒಂದು ಜಿಲ್ಲೆಯಲ್ಲಿ ಈ ಡಿ ಜೆ ಸೌಂಡ್ನಲ್ಲಿ ಒಬ್ಬರು ಮೃತಪಟ್ಟಿರುವಂಥದ್ದು ಹಾಗೆ ಕಳೆದ ಒಂದು ಹತ್ತು ಹನ್ನೆರಡು ದಿವಸದ ಹಿಂದೆಯೂ ಕೂಡ ಒಬ್ಬರು ಮೃತಪಟ್ಟಿರುವಂಥದ್ದು ವಿಷಯವನ್ನು ನಾವು ಕಂಡಿದ್ದೇವೆ ಖಂಡಿತವಾಗಲೂ ಇದರ ಜವಾಬ್ದಾರಿ ನಮಗಿದೆ ಆದ್ದರಿಂದ ಶಬ್ದ ಮಾಲಿನ್ಯವೂ ಕೂಡ ಆಗಬಾರ್ದು ಇದರಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ನಾವು ಜಿ ಡಿ ಈ ಬಾರಿ ಅವಕಾಶವಿಲ್ಲ ಅಂತ ಹೇಳಿದ್ದೇವೆ ಈವನ್ ಶಬ್ದಗಳ ಇದನ್ನು ಸೌಂಡ್ ಸಿಸ್ಟಮ್ಗಳಲ್ಲೂ ಕೂಡ ಇವತ್ತು ಕರ್ನಾಟಕದ ಹೈಕೋರ್ಟ್ ಒಂದು ಡೈರೆಕ್ಷನ್ ಕೊಟ್ಟಿತ್ತು ಅದು ನಮ್ಮ ಮಡಿಕೇರಿ ದಸರಾ ಇದರಲ್ಲಿ ಅದರ ನಂತರ ಸಂಘಟಕರು ಮತ್ತು ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವರನ್ನು ಕೂರಿಸ್ಕೊಂಡು ಅವರೊಂದು ಹೊಂದಾಣಿಕೆಗೆ ಬಂದು ಆರು ಸ್ಪೀಕರ್ ಮತ್ತು ಆರು ಊಫರ್ಗಳನ್ನು ಮಾಡುವಂಥ ಇದರಿಂದ ಅಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ ಅದೇ ರೀತಿ ನಮ್ಮಲ್ಲೂ ಕೂಡ ಒಂದು ಹೊಂದಾಣಿಕೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಖಂಡಿತವಾಗಲೂ ಯಾರಿಗೂ ಉಪದ್ರ ಉಪಕ ಏನು ತೊಂದರೆ ಮಾಡುವಂಥ ಉದ್ದೇಶ ನಮ್ಮಲ್ಲಿಲ್ಲ ಎಲ್ಲರೂ ಕೂಡ ಈ ದಸರಾದಿಂದ ಒಂದು ಒಳ್ಳೆಯ ಬೆಳವಣಿಗೆ ನಾವು ಕಾಣ್ತಾ ಇದ್ದೇವೆ ಅನ್ನುವಂಥ ಒಂದು ಮ ಭರವಸೆ ನಮ್ಮ ಈ ಬ ದಸರಾದಲ್ಲಿ ಭಾಗವಹಿಸುವಂಥ ಹಾಗೂ ಮಂಗಳೂರಿನ ನಗರದ ಹಾಗೆ ಜಿಲ್ಲೆಯ ಜನರಿಗೆ ಸಿಗಬೇಕೆನ್ನುವಂಥ ಉದ್ದೇಶ ನಮ್ಮದು ನೋಡಿ ವಿಶೇಷವಾಗಿ ನಮ್ಮ ಗಮನ ಈ ನಮ್ಮ ತುಳುನಾಡಿನ ಏನು ಸಂಸ್ಕೃತಿಗಳು ಏನಿದೆ ನಮ್ಮ ದೇಶದ ಸಂಸ್ಕೃತಿ ಏನಿದೆ ಇದಕ್ಕೆ ಸ್ವಲ್ಪವು ಚ್ಯುತಿ ಬಾರದಂತೆ ಸ ಟ್ಯಾಬ್ಲುಗಳನ್ನು ಮಾಡಬೇಕನ್ನುವಂಥದ್ದು ನಮ್ಮ ಉದ್ದೇಶ ಇದನ್ನು ಈಗಾಗಲೇ ನಾವು ಯಾರು ಟ್ಯಾಬ್ಲುಗಳನ್ನು ಇಲ್ಲಿಗೆ ಸ್ಪಾನ್ಸರ್ ಮಾಡ್ತಾರೆ ಅವರಲ್ಲಿ ನಾವು ಹೇಳಿದ್ದೇವೆ ಅವರಿಗೆ ಸೂಚನೆಗಳನ್ನು ಕೊಟ್ಟಿದ್ದೇವೆ ಅವರ ಏನು ಈ ಕಾನ್ಸೆಪ್ಟ್ಗಳಿದೆ ಇದರ ಬಗ್ಗೆ ಪೂರ್ಣವಾದ ವಿವರವನ್ನು ನಮಗೆ ಐದನೇ ತಾರೀಕಿನ ಮೊದಲು ಕೊಡಬೇಕನ್ನುವಂಥದ್ದು ಯಾವುದೇ ಜಾತಿ ಧರ್ಮದ ಅಪಪ್ರಚಾರಗಳಿಗೆ ಇಲ್ಲಿ ಅವಕಾಶಗಳಿಲ್ಲ ನಾರಾಯಣ ಗುರುಗಳು ಹೇಳಿರುವಂಥದ್ದು ಒಂದೇ ಜಾತಿ ಒಂದೇ ಮಾತ ಒಂದೇ ಧರ್ಮ ಅನ್ನುವಂಥದ್ದು ಈ ಕಾನ್ಸೆಪ್ಟನ್ನು ಇಟ್ಕೊಂಡು ನಾವು ಯಾರಿಗೂ ಕೂಡ ಸ್ವಲ್ಪವೂ ಕೂಡ ನಮ್ಮ ಸಂಸ್ಕೃತಿಗೆ ಚ್ಯುತಿ ಬಾರದಂತೆ ಈ ಟ್ಯಾಬ್ಲಾಕ್ಗಳ ಲಾಕ್ಗಳ ಕಾನ್ಸೆಪ್ಟ್ ಇರಬೇಕನ್ನುವಂಥದ್ದು ನಮ್ಮ ಉದ್ದೇಶ ಅದನ್ನು ನಾವು ಈಗಾಗಲೇ ಆಯೋಜಕರಿಗೆ ನಾವು ಹೇಳಿದ್ದೇವೆ ಮಂಗಳೂರು ಶ್ರೀ ಕುದ್ರೋಳಿ ಗೋಕರ್ನಾಥ ಕ್ಷೇತ್ರದಲ್ಲಿ ನಡೆಯುವ ಮಂಗಳೂರು ದಸರಾ ಮಹೋತ್ಸವ ಅಕ್ಟೋಬರ್ ಮೂರರ ಗುರುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ವೈಭವದಿಂದ ನಡೆಯಲಿದೆ ಕೇಂದ್ರದ ಮಾಜಿ ಸಚಿವ ಕುದ್ರೋಳಿ ಗೋಕರ್ಣ ಕ್ಷೇತ್ರದ ಅಭಿವೃದ್ಧಿಯ ರೂವಾರಿ ಶ್ರೀ ಬಣ ಜನಾರ್ದನ ಪೂಜಾರಿ ದಸರಾ ಮಹೋತ್ಸವ ಉದ್ಘಾಟಿಸಲಿದ್ದಾರೆ ದಸರಾ ಮಹೋತ್ಸವ ಅಕ್ಟೋಬರ್ ಮೂರರಿಂದ ಹದಿನಾಲ್ಕರವರೆಗೆ ವಿಜೃ ವಿಜೃಂಭಣೆಯಿಂದ ಜರುಗಲಿದೆ ಈ ಎಲ್ಲ ಕಾರ್ಯಗಳಿಗೆ ಶ್ರೀ ಕ್ಷೇತ್ರಕ್ಕೆ ಪ್ರತಿನಿತ್ಯ ಎಲ್ಲ ಭಕ್ತರು ಶ್ರೀ ಕ್ಷೇತ್ರದ ಅಭಿಮಾನಿಗಳು ಹಾಗೂ ಸಮಾಜದ ಬಂಧುಗಳು ಆಗಮಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಶ್ರೀದೇವರ ಆಶೀರ್ವಾದವನ್ನು ಪಡೆಯಬೇಕೆಂದು ವಿನಂತಿಸುತ್ತೇವೆ ದೇವಳ ಅಭಿವೃದ್ಧಿ ಸಮಿತಿ ಸದಸ್ಯ ಹರಿಕೃಷ್ಣ ಬಂಟ್ವಾಲ್ ಮಾತನಾಡಿ ಮಂಗಳೂರು ದಸರಾ ಮಹೋತ್ಸವ ಹಾದು ಹೋಗುವ ರಸ್ತೆ ಸಹಿತ ನಗರ ಕಟ್ಟಡಗಳನ್ನು ಅಲಂಕರಿಸುವ ಮೂಲಕ ಮಹೋತ್ಸವಕ್ಕೆ ಮತ್ತಷ್ಟು ವೈಭವ ನೀಡುವಂತೆ ಕೋರಿದರು ಕ್ಷೇತ್ರದ ಕಾರ್ಯದರ್ಶಿ ಮಾಧವ ಮಾಧವಸುವರ್ಣ ಟ್ರಸ್ಟಿಗಳಾದ ರವಿಶಂಕರ್ ಮಿಜಾರ್ ಎಂ ಶೇಖರ್ ಪೂಜಾರಿ ಜಗದೀಪ್ ಡಿಶ್ವರ್ಣ देगुला अभिवृद्धि समिति अध्यक्ष देवेंद्र पूजारी सह उपाध्यक्ष बीटी साल्यान उपाध्यक्ष बीजी सुवर्णा, अभिवृद्धि समिति सदस्य किशोर तंडकेरी वासुदेव कोट्यान एचय लतेशर्ण राधाकृष्ण लीलाकेंदन दास गौरवी राजशेखर नीरज अमीन उपस्थितर